ಎಲ್ರಿಗೂ ನಮಸ್ಕಾರ. ನಾನು Pallavi Hiremath, astro and numerology expert. ನನ್ನ ವಿಡಿಯೋಗಳನ್ನ ನೀವೆಲ್ಲ ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟು, ನಿಮ್ಮ ನಿಮ್ಮ ಪ್ರೇರೇಪಣೆ ಯಾವಾಗಲೂ ನನಗೆ ಹೀಗೆ ಇರಲಿ ಅಂತ ಹೇಳಿ ಕೇಳ್ತಾ, ಯಾರೆಲ್ಲ ನನ್ನ ವಿಡಿಯೋಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವಿಡಿಯೋನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಇದನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಲೈಕ್ಸ್ ಮಾಡಿ ಅಂತ ನಿಮ್ಮೆಲ್ಲ ರಿಕ್ವೆಸ್ಟ್ ಮಾಡ್ತಾ, ಸೊ ನಾವು ಪ್ರತಿದಿನ ಒಂದೊಂದು ವಿಷಯದ ಬಗ್ಗೆ ನಾವು ತಿಳಿತಾ ಹೋಗ್ತಾ ಇದ್ದೀವಿ, ಒಂದೊಂದು ವಿಷಯದ ಬಗ್ಗೆ ನಾವು ಕಲಿತಾ ಹೋಗ್ತಾ ಇದ್ದೀವಿ. ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಜಾತಕವನ್ನ ಯಾವ ಥರ ರೀಡ್ ಮಾಡಬೇಕು, ಹಾಗೆ ಕೆಲವರಿಗೆ ಆಸೆ ಇರುತ್ತೆ, ಕಲಿಯೋಕ್ಕಾಗ್ತಾ ಇರಲ್ಲ. ಓಕೆ, ಕೆಲವರಿಗೆ ಏನಂತಾರೆ ಕರೆಕ್ಟಾಗಿ ಗೈಡೆನ್ಸ್ ಸಿಗ್ತಾ ಇರಲ್ಲ. ಈ ಥರ ಎಲ್ಲ ವಿಷಯಗಳು ಕೆಲವೊಂದು ಸಂದರ್ಭದಲ್ಲಿ ಬರೋದ್ರಿಂದ ತೊಂದರೆಗಳಾಗ್ತಾ ಇರತ್ತೆ. ಕೆಲವೊಂದು ಕಡೆ ಹೋದಾಗ ಮಿಸ್ಗೈಡ್ ಆಗ್ತಾ ಇರತ್ತೆ, ಕರೆಕ್ಟಾಗಿ ಮಾರ್ಗದರ್ಶನ ಕೊಡೋರು ಯಾರು ಇರಲ್ಲ. ಹೀಗೆಲ್ಲ ಇರೋದ್ರಿಂದ ನಾನು ನನ್ಗೆ ಗೊತ್ತಿರುವಂತಹ ಕೆಲವೊಂದು ವಿಷಯಗಳನ್ನ ಅಥವಾ ನಾನು ಕಲಿತಿರುವಂತಹ ಕೆಲವೊಂದು ವಿಷಯಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಳೋಕೆ ನಾನು ಪ್ರಯತ್ನನ ಪಡ್ತಾ ಇದ್ದೀನಿ. ನಾ ಹೇಳುವಂತಹ ಒಂದು ವಿಷಯ ಮತ್ತು ನಾ ಹೇಳುವಂತಹ ಒಂದು ವೇ ಆಫ್ ಟೀಚಿಂಗ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತಿದ್ದೀನಿ. ಆ ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನಾವು ಅಂದ್ರೆ ಮಂಗಳ ದೋಷದ ಬಗ್ಗೆ ನಾವು ಕಲಿತಾ ಇದ್ವಿ. ಇದೇ ತರ ಅನೇಕ ರೀತಿಯ ದೋಷಗಳು ಬರುತ್ತೆ. ಮುಂಬರುವ ದಿನಗಳಲ್ಲಿ ನಾನು ಒಂದೊಂದು ಕಂಟೆಂಟ್ಗಳನ್ನ ತಗೊಂಡು ಬಂದು ನಿಮಗೆ ಅದ್ರ ಬಗ್ಗೆ ಅವೇರ್ನೆಸ್ ಅನ್ನ ನಾನು ಕೊಡಕ್ಕೆ ಪ್ರಯತ್ನನ ಪಡ್ತೀನಿ. ಸೊ ಇಲ್ಲಿ ನಾವು ಇವತ್ತು ಏನ್ ಬಗ್ಗೆ ಅಂತಂದಾಗ ಒಂಬತ್ತು ಗ್ರಹಗಳು, ಓಕೆ, ಒಂಬತ್ತು ಗ್ರಹಗಳಲ್ಲಿ ಗ್ರಹಗಳ ರಾಜ್ಯ ಅಂತ ಹೇಳಿ ನಾವು ಯಾರನ್ನ ಕರಿತೀವಿ ಅಂತಂದ್ರೆ ಸೂರ್ಯ. ಓಕೆ, ಸೂರ್ಯನನ್ನ ನಾವ್ ಏನಂತ ಕರಿತೀವಿ ಅಂತಂದ್ರೆ ಗ್ರಹಗಳ ರಾಜ್ಯ, ಕಿಂಗ್ ಆಫ್ ಪ್ಲಾನೆಟ್ ಅಂತ ಕರಿತೀವಿ ಸನ್. ಯಾಕಂದ್ರೆ ಸೂರ್ಯನ ಸುತ್ತನೇ ಎಲ್ಲ ಪ್ಲಾನೆಟ್ಗಳು ಸುತ್ತಾ ಇರೋದ್ರಿಂದ ಸೂರ್ಯ ಅದರ ಗುರುತ್ವಾಕರ್ಷಣೆ ಬಲವನ್ನು ಹೊಂದಿರ್ತಾನೆ. ಸೂರ್ಯನ ಸುತ್ತನೇ ಮುಕ್ಕಿರುವಂತಹ ಎಲ್ಲಾ ಪ್ಲಾನೆಟ್ಗಳು ಸರೌಂಡಿಂಗ್ ಆಗ್ತಾ ಇರುತ್ತೆ. ಸೊ ನಿಮ್ಮ ಜಾತಕದಲ್ಲಿ ಸೂರ್ಯ ಎಷ್ಟು ಸ್ಟ್ರಾಂಗ್ ಆಗಿರ್ತಾನೋ ಅಷ್ಟೇ ನಿಮ್ಮ ಜಾತಕ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ಇನ್ ಕೇಸ್ ಎಲ್ಲಾದ್ರೂ ಸೂರ್ಯ ಡ್ಯಾಮೇಜ್ ಆಗಿದ್ದ ಅಂತಂದ್ರೆ, ಆ ಸೂರ್ಯ ಒಳ್ಳೆ ಪ್ಲೇಸ್ಮೆಂಟ್ ಅಲ್ಲಿ ಇರ್ಲಿಲ್ಲ, ಅಥವಾ ಬೇರೆ ಗ್ರಹಗಳ ದೃಷ್ಟಿ ಇತ್ತು, ಅಥವಾ ಎನಿಮಿ ಪ್ಲಾನೆಟ್ ಜೊತೆ ಏನಾದ್ರೂ ಕೂತಿದ್ದ, ಆ ತರ ಏನಾದ್ರೂ ಆಗಿತ್ತಂದ್ರೆ ಅವಾಗ ನಿಮ್ಮ ಕರಿಯರ್ ಮೇಲೆ, ನಿಮ್ಮ ಜಾಬ್ ಮೇಲೆ, ನಿಮ್ಮ ತೇಜಸ್ ಮೇಲೆ, ನಿಮ್ಮ ಲಕ್ ಮೇಲೆ ಅಲ್ಲಿ ಏನಾಗುತ್ತೆ ಎಫೆಕ್ಟ್ ಆಗೇ ಆಗುತ್ತೆ. ಓಕೆ, ನೀವು ಎಷ್ಟೇ ಟ್ಯಾಲೆಂಟ್ ಇದ್ರು ಕೂಡ, ಎಷ್ಟೇ ನಾಲೆಜ್ ಇದ್ರು ಕೂಡ ನಿಮಗೆ ಸರಿಯಾದ ರೀತಿಯ ಮಾರ್ಗದರ್ಶನ ಸಿಗಂಗಿಲ್ಲ, ರೆಸ್ಪೆಕ್ಟ್ ಸಿಗಂಗಿಲ್ಲ, ಓಕೆ, ಒಳ್ಳೆ ಅಧಿಕಾರ ಸಿಗಂಗಿಲ್ಲ. ಸೂರ್ಯ ಅಂದ್ರೆ ಅಂತಂದ್ರೆ ಗೌರ್ಮೆಂಟ್ ಅಂತ ಹೇಳ್ತೀವಿ. ಪ್ರೆಸೆಂಟ್ ಗೌರ್ಮೆಂಟ್ ಏನೈತೆ ಅದು ನಾವು ಸೂರ್ಯನಿಗೆ ಹೋಲಿಸ್ತೀವಿ, ಓಕೆ, ಸರ್ಕಾರಕ್ಕೆ ಹೋಲಿಸ್ತೀವಿ, ಗೌರ್ಮೆಂಟ್ ರಿಲೇಟೆಡ್ ವರ್ಕ್ ಅನ್ನ ಹೋಲಿಸ್ತೀವಿ. ಎಷ್ಟೇ ಜನ ಯಾರೆಲ್ಲ ಗೌರ್ಮೆಂಟ್ ರಿಲೇಟೆಡ್ ವರ್ಕ್ ಅಲ್ಲಿ ಇದ್ದಾರೆ ಅಂತಂದ್ರೆ ಅವ್ರ ಜಾತಕದಲ್ಲಿ ಸೂರ್ಯ ಒಳ್ಳೆ ಸ್ಥಾನವನ್ನು ಹೊಂದಿರ್ತಾನೆ. ಓಕೆ, ಪ್ಲೇಸ್ಮೆಂಟ್ ಚೆನ್ನಾಗಿರುತ್ತೆ ಸೂರ್ಯಂದು. ಆದ ಕಾರಣ ಅವರು ಗೌರ್ಮೆಂಟ್ ನೌಕರಿಯಲ್ಲ, ಸರ್ಕಾರಿ ನೌಕರಿಯಲ್ಲಿ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಾವ್ ಏನ್ ಮಾಡೋಣ ಅಂತಂದಾಗ, ಸೂರ್ಯನ ಬಗ್ಗೆ. ಅಂದ್ರೆ ಸೂರ್ಯ ಒಂದನೇ ಮನೇಲಿ ಇದ್ರೆ ಏನ್ ಪ್ರಭಾವ ಕೊಡ್ತಾನೆ, ಎರಡನೇ ಮನೇಲಿ ಇದ್ರೆ ಏನ್ ಕೊಡ್ತಾನೆ, ಮೂರನೇ ಮನೇಲಿ ಇದ್ರೆ ಏನ್ ಕೊಡ್ತಾನೆ, ಇದೇ ತರ ಹನ್ನೆರಡು ಮನೆಯಲ್ಲಿ ಸೂರ್ಯ ಯಾವ್ಯಾವ ಸ್ಥಿತಿಯಲ್ಲಿದ್ದಾಗ ಏನೇನ್ ನಮ್ಗೆ ಕೊಡ್ತಾನೆ, ಅದರಿಂದ ಏನ್ ಬರುತ್ತೆ ಅನ್ನೋಂಥದ್ದು ನಾವು ಅದ್ರ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡೋಣ. ಇನ್ ಡೆಪ್ತ್ ಅಲ್ಲ ಅಂದ್ರೂ ಕೂಡ ನಿಮ್ ಬೇಸಿಕ್ ಏನ ಏನಿದೆ ಅಂತ ಅನ್ನೋದು ನಿಮ್ಗೆ ಗೊತ್ತಾಗ್ಲಿ ಅನ್ನೋದು ಒಂದು ಉದ್ದೇಶ. ನೋಡಿ, ಆ ಒಂದನೇ ಮನೆ ಅನ್ನೋದು ಆಕ್ಚುಲಿ ಸ್ವಂತ ಮನೆ ಬಂದ್ಬಿಟ್ಟು ಅದು ಮಂಗಳನ ಮನೆ. ಓಕೆ, ಫಸ್ಟ್ ಅದು ಮೇಷರಾಶಿಯಲ್ಲಿ ಸೂರ್ಯ ಇದ್ರೆ ಅದು ಮೇಷರಾಶಿಯ ಅಧಿಪತಿ ಬಂದ್ಬಿಟ್ಟು ಮಂಗಳ ಗ್ರಹ. ಓಕೆ, ಆದ್ರೆ ಆ ಸೂರ್ಯನಿಗೂ ಮಂಗಳನಿಗೂ ಅವಿ ಅವಿನಾಭಾವ ಸಂಬಂಧ. ಅಂತಂದ್ರೆ ಸೂರ್ಯ ರಾಜ ಆದ್ರೆ ಮಂಗಳ ಸೇನಾಧಿಪತಿ. ಸೊ ಸೇನಾಧಿಪತಿ ಏನ್ ಮಾಡ್ತಾನೆ ಅಂದ್ರೆ ರಾಜನನ್ನ ಫಾಲೋ ಮಾಡ್ತಾ ಇರ್ತಾನೆ. ಆ ರಾಜ ಏನ್ ಹೇಳ್ತಾನೆ ಎಲ್ಲ ಮಾಡ್ತಾನೆ. ಸೊ ರಾಜನಿಗೂ ಕೂಡ ಸೇನಾಧಿಪತಿ ಅತಿ ಆತ್ಮೀಯವಾದಂತಹ ಒಂದು ಅನುಬಂಧವನ್ನು ಹೊಂದಿರ್ತಾರೆ ಇಬ್ರು. ಸೊ ಹಾಗಾಗಿ ಏನಾಗತ್ತೆ ಅಂದ್ರೆ ಸೂರ್ಯ ಒಂದನೇ ಮನೆಯಲ್ಲಿ ಇದ್ದಾಗ ಆ ಒಂದ್ ಒಂದನೇ ಮನೆ ಮಂಗಳದ ಆಗಿದ್ರು ಕೂಡ ಸೂರ್ಯ ಏನ್ ಮಾಡ್ತಾನೆ ಅಂದ್ರೆ ಅದೊಂದು ತನ್ನ ಏರಿಯಾ ಆಗಿ ಕವರ್ ಮಾಡ್ಕೋತಾನೆ. ಮಂಗಳ ಕೂಡ ಆ ಒಂದು ಜಾಗವನ್ನ ಬಿಟ್ಕೊಡ್ತಾನೆ. ಸೊ ಕಂಪ್ಲೀಟ್ ಅಥಾರಿಟಿ ಯಾವ್ದಿರುತ್ತೆ ಅಂತಂದ್ರೆ ಸೂರ್ಯಂದಿರುತ್ತೆ. ಸೊ ನಿಮ್ ಮೊದಲೇ ಹೇಳಿದಾಗ ಸೂರ್ಯನಿಗೆ ತನ್ನ ಸ್ವಂತವಾದ ರಾಶಿ ಅಂತಂದ್ರೆ ಸಿಂಹ ರಾಶಿ ಒಂದೇ. ಸಿಂಹ ರಾಶಿಯ ಅಧಿಪತಿ ಯಾರಾಗಿರ್ತಾರೆ ಅಂದ್ರೆ ಸೂರ್ಯ ಆಗಿರ್ತಾನೆ ಅಂತ ಆಲ್ರೆಡಿ ಹೇಳಿದ್ದೆ. ಫಿಫ್ತ್ ಹೌಸ್ ಏನಿರುತ್ತಲ್ಲ, ಐದನೇ ಮನೆ ಅನ್ನೋಂಥದ್ದು ಏನಿರುತ್ತೆ, ಐದನೇ ಮನೆಯ ಅಧಿಪತಿ ಯಾರಾಗಿರ್ತಾರೆ? ಸೂರ್ಯ ಆಗಿರ್ತಾನೆ. ಆದ್ರೆ ಆ ಕಂಪಲ್ಸರಿ ಎಲ್ರಿಗೂ ಐದನೇ ಮನೆಗೆ ಸೂರ್ಯ ಇರ್ಬೇಕು ಅಂತ ಯಾವುದೇ ರೂಲ್ಸ್ ಗಳು ಇಲ್ಲ. ಐದು ಅಂತ ನಿಮ್ ಜಾತಕದಲ್ಲಿ ಯಾವ ಎಲ್ಲಿ ನಂಬರ್ ಬರ್ದಿದ್ದಾರೆ ನೋಡಿ. ಓಕೆ, ನಂಬರ್ ಬರ್ದಿರ್ತಾರೆ, ಎಲ್ಲೇ ಐದು ಅಂತ ಬರ್ಲಿ ಅದು ಸಿಂಹ ರಾಶಿ ಆಗಿರುತ್ತೆ. ಓಕೆ, ಅದು ಒಂದನೇ ಮನೆ ಆಗಿರ್ಬೋದು, ಐದನೇ ಮನೆ ಆಗಿರ್ಬೋದು, ಆರನೇ ಮನೆ ಆಗಿರ್ಬೋದು, ಎಲ್ಲೇ ಇರ್ಬೋದು. ಎಲ್ಲಿ ಐದು ನಂಬರ್ ಅಂತ ಬರ್ದಿರ್ತಾರೆ ಅದು ಸಿಂಹ ರಾಶಿ ಆಗಿರುತ್ತೆ. ಆದ್ರೆ ಸೂರ್ಯ ಎಲ್ಲಿ ಕೂತ್ಕೊಂಡಿದ್ದಾನೆ? ಮೇಷರಾಶಿಯಲ್ಲಿ ಸೂರ್ಯ ಏನಾಗ್ತಾನೆ ಅಂತಂದ್ರೆ ಉಚ್ಚ ಸೂರ್ಯ ಆಗ್ತಾನೆ. ಸೊ ತುಲಾ ರಾಶಿಯಲ್ಲಿ ಏನಾಗ್ತಾನೆ? ನೀಚ ಸೂರ್ಯ ಆಗ್ತಾನೆ. ತುಲಾ ರಾಶಿ ಅಧಿಪತಿ ಬಂದ್ಬಿಟ್ಟು ಶುಕ್ರ. ಸೊ ಶುಕ್ರನಿಗೂ ಸೂರ್ಯನಿಗೂ ಎನಿಮಿ ಪ್ಲಾನೆಟ್ಸ್ ಅವರಿಬ್ರು. ಶುಕ್ರನಿಗೂ ಸೂರ್ಯನಿಗೂ ಆಗ್ ಬರಂಗಿಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದಾಗ ಅವರಿಬ್ಬರ ನಡುವೆ ಒಳ್ಳೆ ಬಾಂಧವ್ಯ ಇರಂಗಿಲ್ಲ. ಸೊ ಇಲ್ಲಿ ಫಸ್ಟ್ ಅಂತಂದ್ರೆ ಮೇಷರಾಶಿ ಅಂದ್ರೆ ಒಂದನೇ ಮನೆಯಲ್ಲಿ ಸೂರ್ಯ ಉಚ್ಚ ಆಗಿರ್ತಾನೆ. ಸೊ ಅಲ್ಲಿ ಸ್ವಂತ ಮನೆ ಆಗಿರುತ್ತೆ ಸೂರ್ಯಂದು, ಕಾರಕ ಗ್ರಹ ಅಂತ ಹೇಳ್ತೀವಿ. ಮನೆ ಯಾವ್ದಾದ್ರೂ ಕೂಡ ಅಲ್ಲಿ ಅಧಿಕಾರ ಯಾವ್ದಿರುತ್ತೆ ಅಂದ್ರೆ ಸೂರ್ಯಂದಿರುತ್ತೆ. ಸೊ ಇಷ್ಟು ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಇವಾಗ ಏನ್ ಮಾಡೋಣ ಅಂದ್ರೆ ಒಂದನೇ ಮನೆಯಿಂದ, so in case first house ಅಲ್ಲಿ ಸೂರ್ಯ ಏನಾದ್ರೂ ಇದ್ರೆ, ಆಲ್ರೆಡಿ ನಾ ಹೇಳಿದ್ದೆ ಫಸ್ಟ್ ಹೌಸ್ ಏನನ್ನ ರಿಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ ನಮ್ಮ ಸೆಲ್ಫ್ ಅನ್ನ ರಿಪ್ರೆಸೆಂಟ್ ಮಾಡುತ್ತೆ, ನಾವು ಅನ್ನೋದನ್ನ ರಿಪ್ರೆಸೆಂಟ್ ಮಾಡುತ್ತೆ, ನಮ್ಮ ವ್ಯಕ್ತಿತ್ವನ ರಿಪ್ರೆಸೆಂಟ್ ಮಾಡುತ್ತೆ, ನಮ್ಮ ಪರ್ಸನಾಲಿಟಿನ ರಿಪ್ರೆಸೆಂಟ್ ಮಾಡುತ್ತೆ, ನಮ್ಮ ಆರೋಗ್ಯವನ್ನ ರಿಪ್ರೆಸೆಂಟ್ ಮಾಡುತ್ತೆ, ಆ ಮತ್ತೆ ನಮ್ಮ ಫೇಸ್ ನ ಚಾರ್ಮ್ಸ್ ನ ರಿಪ್ರೆಸೆಂಟ್ ಮಾಡುತ್ತೆ. ಸೂರ್ಯ ನೋಡಿ ಆತ್ಮಕಾರಕ ಅಂತ ಹೇಳ್ತೀವಿ ನಾವು. ಸೂರ್ಯ ಯಾವ ತರ ಆತ್ಮಕಾರಕ. ಸೂರ್ಯ ಎಲ್ಲಿರ್ತಾನೆ ಅಂತಂದ್ರೆ ಅಲ್ಲಿ ತೃಪ್ತಿ ಇರುತ್ತೆ ಅಂತ ಹೇಳ್ತೀವಿ. ಸೂರ್ಯ ಅದೇ ರಿಲೇಟೆಡ್ ಕೆಲಸನ ಮಾಡ್ತಾ ಇರ್ತಾನೆ, ಅಲ್ಲಿ ತೃಪ್ತಿಯನ್ನು ಅವನು ಹೊಂದಿರ್ತಾನೆ. ಸೊ ಒಂದನೇ ಮನೆಯಲ್ಲಿ ಸೂರ್ಯ ಏನಿರ್ತಾನೆ? ತೇಜಸ್ ಇರ್ತಾನೆ. ಒಂದ್ ಸೂರ್ಯ ಫಸ್ಟ್ ಹೌಸ್ ಇದ್ದವ್ರಿಗೆ ಏನಾಗುತ್ತೆ, ಮುಖ ಸಿಕ್ಕಾಪಟ್ಟೆ ಅಟ್ರಾಕ್ಷನ್ ಇರುತ್ತೆ. ಸೊ ಮುಖ ಫುಲ್ ತೇಜಸ್ಸನ್ನ ಕೂಡಿರುತ್ತೆ. ಅಷ್ಟ ಅದ್ ನೋಡಿ ನೀವು ಅನ್ಕೋಬಹುದು ಮೇ ಬಿ ಈ ವ್ಯಕ್ತಿಯ ಜಾತಕದಲ್ಲಿ ಸೂರ್ಯ ಒಂದನೇ ಮನೇಲಿ ಇರಬಹುದು ಅಂತ ನೀವು ಈಸಿಯಾಗಿ ಫೈಂಡ್ ಮಾಡ್ಬೋದು. ಓಕೆ.
ತಮ್ಮನ್ ತಾನೇ ನೋಡ್ಕೊಳ್ಳುವಷ್ಟು ಒಂದು ಅಟ್ರಾಕ್ಟಿವ್ ಇರ್ತಾರೆ. ಪದೇ ಪದೇ ಅವ್ರ ಮುಖನ ಅವರೇ ನೋಡ್ಕೋತಾ ಇರ್ತಾರೆ. ಓಕೆ, ಚೆನ್ನಾಗಿದ್ದೀನಿ ಏನಂತ ಒಂದು, ಯಾಕಂದ್ರೆ ರಾಜ ಅಲ್ವಾ, ಒಂಥರ ಗತ್ತಿರುತ್ತೆ, ಆ ಒಂದು ಆಟಿಟ್ಯೂಡ್ ಅದು ಬಂದ್ಬಿಡತ್ತೆ. ಸೊ ಅದು ಖುಷಿ, ಅವ್ರ ಖುಷಿ ಅದು. ಓಕೆ, ಒಂದಿನ ಮನೆಯಲ್ಲಿ ಅದು ಇದ್ದಾಗ ಏನಾಗುತ್ತೆ, ಆಟೋಮೆಟಿಕ್ ಅದನ್ನ ಖುಷಿ ಆ ತರ ವ್ಯಕ್ತಪಡಿಸ್ತಾರೆ ಒಂದನೇ ಮನೆಯಲ್ಲಿ ಸೂರ್ಯ ಇದ್ದಾಗ. ಸೊ ಅದೇ ಎರಡನೇ ಮನೆಯಲ್ಲಿ ಸೂರ್ಯ ಬಂದಾಗ ಏನಾಗತ್ತಂದ್ರೆ, ಎರಡನೇ ಮನೆ ರಿಲೇಟೆಡ್ ಟು ಫ್ಯಾಮಿಲಿ, ಮನಿ, ವಾಣಿ, ನಮ್ಮ ಧ್ವನಿ ಸಂಬಂಧಪಡುತ್ತೆ, ನಮ್ಮ ಕುಟುಂಬಕ್ಕೆ ಸಂಬಂಧಪಡುತ್ತೆ. ಓಕೆ, ಅಲ್ಲಿ ಸೂರ್ಯ ಏನಾಗ್ತಾನೆ ಅಂತಂದ್ರೆ ತನ್ನ ಫ್ಯಾಮಿಲಿ ಸಲುವಾಗಿ ಇನ್ ಕೇಸ್ ಯಾರೆಲ್ಲ ಎರಡನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಏನ್ ಮಾಡ್ತಾನೆ, ಫ್ಯಾಮಿಲಿ ಓರಿಯೆಂಟೆಡ್ ಆಗ್ಬಿಡ್ತಾನೆ. ತನ್ನ ಫ್ಯಾಮಿಲಿಗೆ ಚೆನ್ನಾಗಿಡ್ಬೇಕು, ಖುಷಿಯಾಗಿಡ್ಬೇಕು, ಲಕ್ಸುರಿನ ಕೊಡ್ಬೇಕು, ಏನೆಲ್ಲಾ ದುಡಿತಾನೆ, ಏನೆಲ್ಲಾ ಮಾಡ್ತಾನೆ, ಎಲ್ಲನೂ ಅವ್ರ ಫ್ಯಾಮಿಲಿ ಸಲುವಾಗಿ ಅನ್ನೋಂಥ ಒಂದು ಆ ಮನಸ್ಥಿತಿನ ಹೊಂದಿರ್ತಾನೆ ಆ ವ್ಯಕ್ತಿ. ಸೊ ಅವಾಗ ಏನಾಗುತ್ತೆ ಅಂತ ಲಕ್ಸುರಿನ, ಆಬ್ವಿಯಸ್ಲಿ ಸೂರ್ಯ ಅಂತಂದಾಗ ಲಕ್ಸುರಿ ಅಂತ ಬಂದೇ ಬರುತ್ತೆ. ಯಾಕಂದ್ರೆ ಕಿಂಗ್ ಆಫ್ the planet ಅಂತ ಹೇಳ್ತೀವಿ. ಆ ತಮ್ಮ ಸಲುವಾಗಿ ಅಂತ ಅನ್ನೋದಕ್ಕಿಂತಲೂ ಬೇರೆಯವ್ರ ಸಲುವಾಗಿ ಅವರು ತುಂಬಾ ವಿಷಯಗಳನ್ನ, ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದೇ ಸೂರ್ಯ ಬಂದ್ಬಿಟ್ಟು ಮೂರನೇ ಮನೆಯಲ್ಲಿ ಇದ್ದಾಗ, ಸೂರ್ಯ ಮೂರನೇ ಮನೆಯಲ್ಲಿ ಇದ್ದಾಗ ಏನಾಗುತ್ತೆ, ಮೂರನೇ ಮನೆ ರಿಪ್ರೆಸೆಂಟ್ ಮಾಡೋದು ಏನಂತಾರೆ ಯಂಗರ್ ಸಿಸ್ಟರ್ಸ್ ಅಂಡ್ ಬ್ರದರ್ಸ್, ಅವರ ತಮ್ಮಗಳ ಜೊತೆಗೆ, ಅಣ್ಣಗಳ ಜೊತೆಗೆ, ಓಕೆ, ಕೋ ಬ್ರದರ್ ಜೊತೆಗೆ, ಕಲಿ ಕಸಿನ್ ಬ್ರದರ್ಸ್ಗಳ ಜೊತೆಗೆ ತುಂಬಾ ಅಟ್ಯಾಚ್ಮೆಂಟ್ ಇರ್ತಾರೆ. ಅವರಿಗೆ ಅದು ತೃಪ್ತಿ ಕೊಡುತ್ತೆ, ಅವ್ರಿಗೆ ಖುಷಿ ಪಡೋದ್ರಲ್ಲಿ, ಅವ್ರಿಗೆ ಖುಷಿ ಕೊಡೋದ್ರಲ್ಲಿ. ಓಕೆ, ಅವ್ರ ಜೊತೆಗೆ ಅಡ್ಡಾಡೋದು, ಸುತ್ತಾಡೋದು, ಶಾರ್ಟ್ ಟ್ರಿಪ್ಗಳನ್ನ ಮಾಡೋದು, ಇದಕ್ಕೆಲ್ಲದಕ್ಕೂ ಏನಾಗುತ್ತೆ, ಆ ಮೂರನೇ ಮನೆಯಲ್ಲಿರುವಂತಹ ಒಂದು ಸೂರ್ಯ ಏನ್ ಮಾಡ್ತಾನೆ ಅಂತಂದ್ರೆ ಅಲ್ಲಿ ಅದರಲ್ಲಿ ಒಂದು ತೃಪ್ತಿಯನ್ನು ಕಾಣ್ತಾನೆ, ಅದರಲ್ಲಿ ಅವನ ಸಂತೃಪ್ತಿಯನ್ನು ಕಾಣ್ತಾನೆ, ಅದು ಆಕ್ಟಿವ್ ಆಗುತ್ತೆ. ಓಕೆ, ಮೂರನೇ ಮನೆಯಲ್ಲಿ ಸೂರ್ಯ ಇದ್ರೆ ರಿಲೇಟೆಡ್ ಟು ವರ್ಕ್ ಅಂತ ತರ ಅಂದ್ರೆ ಅಣ್ಣ ತಮ್ಮರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಓಕೆ, ಮತ್ತೆ ಶಾರ್ಟ್ ಟ್ರಾವೆಲ್ಸ್ ಮಾಡೋದು, ಇದರಲ್ಲಿ ಅವನು ನಿಪುಣನಾಗಿರ್ತಾನೆ. ಸೊ ಇನ್ ಕೇಸ್ ಸೂರ್ಯ ಏನಾದ್ರೂ ನಾಲ್ಕನೇ ಮನೇಲಿ ಇದ್ರೆ, ನಾಲ್ಕನೇ ಮನೆಯಲ್ಲಿ ಸೂರ್ಯ ಇದ್ದಂತಂದ್ರೆ ರಾಜಗದ್ದಿಗೆ, ನಾಲ್ಕನೇ ಮನೆ related to property, money, okay, money, property, ಇದಕ್ಕೆ ನಾವು ಸಂಬಂಧ ಪ ಹೇಳ್ತೀವಿ, ಲಕ್ಸುರಿನ ಸಂಬಂಧ ಪಡ್ತೀವಿ. ತಾಯಿಯನ್ನ ನಾವು ಕೂಡ ಫೋರ್ತ್ ಹೌಸ್ ಇಂದ ನೋಡ್ತೀವಿ. ಓಕೆ, ನಮ್ ಕಂಫರ್ಟ್ ಝೋನ್ ಅಂತ ಹೇಳ್ತೀವಿ. ಓಕೆ, ಯಾವ ವ್ಯಕ್ತಿ ನಾಲ್ಕನೇ ಮನೆ ಏನಾದ್ರು ಡ್ಯಾಮೇಜ್ ಆಗಿತ್ತಂದ್ರೆ ಅವ್ರ ಲೈಫ್ ಅಲ್ಲಿ ಲಕ್ಸುರಿ ಅನ್ನೋದು ಮರ್ತ್ ಬಿಡ್ಬೇಕು. ಸೊ ನಾಲ್ಕನೇ ಮನೆ ಅನ್ನೋದು ನಮ್ ಲೈಫ್ ಅಲ್ಲಿ ತುಂಬಾ ಲಕ್ಸುರಿ ಅಂತ ಕೊಡುವಂಥದ್ದು, ಪ್ರಾಪರ್ಟಿ, ಆಸ್ತಿ ಎಲ್ಲ ಜನ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಿತ್ತಾಡೋದು, ಹೊಡೆದಾಡೋದು ಎದ್ರ ಸಲುವಾಗಿ ಅಂದ್ರೆ ದುಡ್ಡು, ಹಣ, ಕಾಸು, ಪ್ರಾಪರ್ಟಿ, ಜಾಬು ಅಲ್ವಾ. ಇದು ಪ್ರತಿಯೊಂದು ನಾಲ್ಕನೇ ಮನೆಯಲ್ಲಿ ನಾವು ನೋಡ್ತೀವಿ. ಸೊ ಅಲ್ಲಿ ಸೂರ್ಯ ಇದ್ದಾಗ ಏನ್ ಮಾಡ್ತಾನ ಅಂತಂದಾಗ, ಆ ಸೂರ್ಯ ಇಲ್ಲಿದ್ದವರಿಗೆ ಪಾಲಿಟಿಕ್ಸ್ ಅಲ್ಲಿ ಹೋಗೋಕೆ ಚೆನ್ನಾಗಿರುತ್ತೆ. ಓಕೆ, ನಾಲ್ಕನೇ ಮನೆಯಲ್ಲಿ ಸೂರ್ಯ ಇದ್ದವರು ಪಾಲಿಟಿಕ್ಸ್ ಅಲ್ಲಿ ಹೋಗ್ಬೋದು, ರಾಜ್ಯಗದ್ದಿಗೆ ಬೇಕಂತಾರೆ ಅವರು, ಅಧಿಕಾರ ಬೇಕಂತಾರೆ. ಓಕೆ, ಲೀಡರ್ ಅಲ್ವಾ, ಸೊ ಎಲ್ಲ ನನ್ನ ಅಂಡರ್ನಾಗೆ ಇರ್ಲಿ, ನನ್ನ ಕಂಟ್ರೋಲ್ ಅಲ್ಲಿ ಇರ್ಲಿ ಅನ್ನೋಂತ ಒಂದು ಮನಸ್ಥಿತಿ ಅವರಿಗೆ ಬಂದ್ಬಿಡುತ್ತೆ. ಮತ್ತೆ ಸೂರ್ಯ ಏನಾದ್ರೂ ಇನ್ನು ಐದನೇ ಮನೇಲಿ ಇದ್ರೆ, ಸೂರ್ಯ ಐದನೇ ಮನೇಲಿ ಇದ್ರೆ ಏನಾಗತ್ತಂತಂದ್ರೆ ಅವು ಐದನೇ ಮನೆ ನಾವು ರಿಪ್ರೆಸೆಂಟ್ ಮಾಡೋದು ಮಕ್ಕಳು, ಎಸ್ಪೆಷಲಿ ಮಕ್ಕಳನ್ನ ನಾವು ಐದನೇ ಮನೆಯಿಂದ ನೋಡ್ತೀವಿ. ಮಕ್ಕಳ ಖುಷಿ, ಆ ಖುಷಿಯಲ್ಲಿ ಅವ್ರ ಖುಷಿಯಾಗಿರುತ್ತೆ. ಓಕೆ, ಮಕ್ಕಳಿಗೆ ಕೊಡ್ಸೋದು, ಉಣ್ಸೋದು, ತಿನ್ಸೋದು. ಓಕೆ, ಮಕ್ಕಳು ಎಷ್ಟು ತೃಪ್ತಿಯಾಗಿರ್ತಾರೆ ಇವ್ರು ಅಷ್ಟು ತೃಪ್ತಿ ಆಗುತ್ತೆ. ಅಂದ್ರೆ ಆತ್ಮಕಾರಕ ಅಂದ್ರೆ ಆತ್ಮ ತೃಪ್ತಿ ಆಗುತ್ತೆ. ಅವರು ಏನ್ ಮಾಡೋದಿಲ್ಲ ಮಕ್ಕಳ ಸಲುವಾಗನೇ ಮಾಡ್ತಾ ಇರ್ತಾರೆ. ಮತ್ತೆ ಯಾರಿಗೆಲ್ಲ ಐದನೇ ಮನೆಯಲ್ಲಿ ಸೂರ್ಯ ಇರ್ತಾನೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮಂತ್ರ ಚಾಂಟಿಂಗ್ ಮಾಡ್ತಾ ಇರ್ತಾರೆ. ಓಕೆ, ಮಂತ್ರ ಚಾಂಟಿಂಗ್ ಅಂದ್ರೆ ಯಾವ್ದೋ ಒಂದು ಮಂತ್ರನ ಚಾಂಟ್ ಮಾಡ್ತಾ ಇರ್ತಾರೆ. ನಾರ್ಮಲ್ ಆಗಿ ಪಂಚಾಕ್ಷರಿ ಮಂತ್ರ ಆದ್ರೂ ಪರವಾಗಿಲ್ಲ, ಅದೇ ಮಂತ್ರ ಆದ್ರೂ ಅವರು ಹಂಗೆ ಯಾವ್ದೋ ಒಂದು ಮಂತ್ರಕ್ಕೆ ಒಂದ್ ಇದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ ಅವರು. ಓಕೆ, ಅದು ಅವ್ರ ಖುಷಿ. ಅದು ಆ ತರ ಮಾಡಿದಾಗ ಒಂದು ಸಮಾಧಾನ ಇರುತ್ತೆ. ಈ ತರ ಐದನೇ ಮನೆಯಿಂದ ನಾವು ಅದನ್ನ ನೋಡ್ಬೋದು. ಸೊ ಅಲ್ಲಿ ಏನೇ ಮಾಡಿದ್ರೆ ಹ್ಯಾಪಿ ಅಂತ ಅಂತ ಇರುತ್ತೆ ಅವರಿಗೆ. ಸೊ ಅದು ಬಿಟ್ಟು ಆರನೇ ಮನೇಲಿ ಏನಾದ್ರು ಸೂರ್ಯ ಇದ್ರೆ, ಸೊ ಆಕ್ಚುಲಿ ಆರನೇ ಮನೆ ಬಂದ್ಬಿಟ್ಟು ಒಳ್ಳೆ ಹೌಸಸ್ ಅಲ್ಲ. ಓಕೆ, ಆರನೇ ಮನೆಯಿಂದ ಸಾಲಗಳು, ಲೋನ್ಸು, ಶತ್ರುಗಳು, ಸೇವೆಗಳು ಇವೆಲ್ಲ ನಾವು ಆರನೇ ಮನೆಯಿಂದ ನೋಡ್ತೀವಿ. ಸೊ ಆರನೇ ಮನೆಯಲ್ಲಿ ಸೂರ್ಯ ಇದ್ರೆ ಏನಂತಂದ್ರೆ, ಯಾರ ಜಾತಕದಲ್ಲಿ ಆರನೇ ಮನೆಯಲ್ಲಿ ಸೂರ್ಯ ಇರ್ತಾನೆ ಅವ್ರ ಅವ್ರಿಗೆ ಒಂದ್ ಒಂದು ಪಾಸಿಟಿವ್ ಏನಪ್ಪಾ ಅಂತಂದ್ರೆ ಅವರಿಗೆ ಗವರ್ಮೆಂಟ್ ರಿಲೇಟೆಡ್ ಕೆಲಸಗಳು ಆಗ್ತಾ ಇರುತ್ತವೆ. ಇವ್ರು ಒಂದು ಗವರ್ಮೆಂಟ್ ಗವರ್ಮೆಂಟ್ ಅಂದ್ರೆ ಇವ್ರು ಅನ್ನಂಗ್ ಆಗಿರುತ್ತೆ. ಓಕೆ, ಎಲ್ಲದಕ್ಕೂ ಸೊಲ್ಯೂಷನ್ ಇರುತ್ತೆ. ಈಗ ಏನೇ ಪ್ರಾಬ್ಲಮ್ ಇದೆ ಅಂತ ನೀವು ಅವ್ರ ಕಡೆ ಹೋಗಿ ಪ್ರತಿಯೊಂದು ಪ್ರಾಬ್ಲಮ್ಗೂ ಇವ್ರು ಏನ್ ಮಾಡ್ತಾರೆ, ಸೊಲ್ಯೂಷನ್ ಅನ್ನ ಕೊಟ್ಟು ಕಳಿಸುವಂತ ಒಂದು ಕೆಪಾಸಿಟಿ ಯಾರ ಬಳಿ ಇರುತ್ತೆ ಅಂತಂದಾಗ ಸೂರ್ಯ ಸಿಕ್ಸ್ ಹೌಸ್ ಯಾರಿಗಿರುತ್ತೆ ಅವ್ರ ಬಳಿ ಇರುತ್ತೆ. ಮತ್ತೆ ಇವ್ರಿಗೆ ಗವರ್ಮೆಂಟ್ ಜಾಬ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸಿಕ್ಸ್ ಹೌಸ್ ಸೂರ್ಯ ಇದ್ರಿಂದ ಅವ್ರಿಗೆ government related tenders, government related work, under government process ಅಥವಾ ಏನಂತಾರೆ ಗವರ್ಮೆಂಟ್ ಜಾಬ್ ಆ ತರ ಇರುತ್ತೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಸೂರ್ಯ ಸಿಕ್ಸ್ ಹೌಸ್ ಇದ್ದಾಗ ಶತ್ರುಗಳು ಇವ್ರ ಎದುರು ಬರೋದೇ ಇಲ್ಲ. ಓಕೆ, ಇವ್ರದ್ದು ಇವ್ರಿಗೆ ಯಾರು ಎನಿಮಿನಿಗಳು ಇರಂಗಿಲ್ಲ. ಎನಿಮಿ ಇದ್ರೂ ಕೂಡ ಶತ್ರುಗಳು ಇವ್ರ ಎದುರು ಬಂದ್ರೆ ನಾಶ ಆಗ್ತಾರೆ. ಓಕೆ, ಇವ್ರಿಗೆ ಅಷ್ಟು ಒಂದು ಡಾಮಿನೇಟಿಂಗ್ ಇರುತ್ತೆ. ಇವ್ರು ಯಾರು ಇವ್ರು ಯಾರಿದ್ರು ಬಂದು ಮಾತನಾಡುವಂತ ಶಕ್ತಿ ಆಗ್ಲಿ ಅಥವಾ ಶತ್ರುಗಳು ಇವ್ರಿಗೆ ಏನಾದ್ರು ಹಿಟ್ ಮಾಡುವಂಥದ್ದು ಅಥವಾ ಏನ್ರೆ ಹಾ ಮಾಡುವಂಥದ್ದು ಸಾಧ್ಯ ಇಲ್ಲದ ಮಾತು. ಓಕೆ, ಅವ್ರೆಲ್ಲೇ ಇದ್ರು ಕೂಡ ಸೂರ್ಯ ಸಿಕ್ಸ್ ಹೌಸ್ ಇವ್ರು ಎನಿಮಿಗಳನ್ನ ಹುಡುಕಾಡ್ಕೊಂಡು ಹೋಗಿ ಏನಂತಾರೆ ಅವ್ರನ್ನ ನಾಶ ಮಾಡುವಂತ ಕೆಪಾಸಿಟಿ ಯಾರ್ದಿರುತ್ತೆ ಅಂದ್ರೆ ಸೂರ್ಯ ಇನ್ ಸಿಕ್ಸ್ ಹೌಸ್ ಇರುತ್ತೆ. So good for government job ಅಂದ್ರೆ ಹೇಳ್ಬೋದು. ಎಲ್ಲಾ ತರದ ಇದಕ್ಕೂ ಅವ್ರಿಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊ ಆಮೇಲೆ ಬಂದ್ಬಿಟ್ಟು ಸೆವೆಂತ್ ಹೌಸ್ ಸೂರ್ಯ. ಇವಾಗ ಯಾರೆಲ್ಲ ಜಾತಕದಲ್ಲಿ ಸೂರ್ಯ ಸೆವೆಂತ್ ಇದ್ದಾಗ ಅದು ಒಳ್ಳೇದಲ್ಲ ಅಂತ ಹೇಳ್ತೀವಿ ನಾವು. ಸೆವೆಂತ್ ಹೌಸ್ ಸೂರ್ಯ ಇದ್ರೆ ಅದು not good, ಅದು ಮ್ಯಾರೇಜ್ ಲೈಫಿಗೆ ಡಿಸ್ಟರ್ಬೆನ್ಸ್ ಮಾಡೇ ಮಾಡುತ್ತೆ. ಓಕೆ, ಹುಡುಗಿ ಲೈಫ್ ಅಲ್ಲಿ ಇದ್ರೆ ಹುಡುಗಂಗೆ, ಹುಡುಗನ ಲೈಫ್ ಅಲ್ಲಿ ಇದ್ರೆ ಹುಡುಗಿಗೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇದು ಮ್ಯಾರೇಜ್ ಡಿಸ್ಟರ್ಬೆನ್ಸ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಸೆವೆಂತ್ ಹೌಸ್ ಯಾಕಂತಂದ್ರೆ ಸೆವೆಂತ್ ಹೌಸ್ the ಅಧಿಪತಿ ಯಾರಾಗಿರ್ತಾನೆ? ಶುಕ್ರ ಆಗಿರ್ತಾನೆ. ಓಕೆ, ಶುಕ್ರ ರಿಲೇಟೆಡ್ ಟು ಲವ್, ಆ ಫೇಸು, ಓಕೆ ಏನಂತಾರೆ ಮದ್ವೆ, ಈ ತರ ಎಲ್ಲ ಪ್ರೀತಿ, ಇದಕ್ಕೆಲ್ಲ ಯಾರು ರಿಪ್ರೆಸೆಂಟ್ ಮಾಡ್ತಾರೆ? ಶುಕ್ರ ರಿಪ್ರೆಸೆಂಟ್ ಮಾಡ್ತಾನೆ. ಸೊ ಅದು ಏಳನೇ ಮನೆ ಏನಾಗಿರುತ್ತೆ ಅಂದ್ರೆ ಶುಕ್ರನ ಮನೆ ಆಗಿರ್ತದೆ. ಇನ್ ಕೇಸ್ ಸೂರ್ಯ ಏನಾದ್ರೂ ಏಳನೇ ಮನೆ ಬಂದ್ರೆ ಅಲ್ಲಿ ನೀಚ ಸೂರ್ಯ ಆಗ್ತಾನೆ. ಸೊ ನೀಚ ಸೂರ್ಯ ಆದಾಗ ಅಲ್ಲಿ ಒಳ್ಳೆ ಫಲಗಳನ್ನ ಅವನು ಕೊಡೋದಿಲ್ಲ, ಅಲ್ಲಿ ಕೆಟ್ಟ ಫಲಗಳನ್ನ ಅಂದ್ರೆ ಅದು ಅಪೋಸಿಟ್ ಅಂದ್ರೆ ಯಾವುದೇ ರೀತಿಯ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಅಲ್ಲಿ ಕೊಡಂಗಿಲ್ಲ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ಏಳನೇ ಮನೆಯಲ್ಲಿ ಸೂರ್ಯ ಒಳ್ಳೆ ಒಂದ್ ಮಿನಿಮಮ್ ಒಂದ್ ಫಿಫ್ಟೀನ್ ಇಯರ್ಸ್ ಆದ್ರೂ ಮ್ಯಾರೇಜ್ ಲೈಫ್ ಅಲ್ಲಿ, ಮ್ಯಾರೇಜ್ ಆದ್ಮೇಲೆ ಕಮ್ಮಿ ಅಂದ್ರೂ ಕೂಡ ಹದಿನೈದು ವರ್ಷ ಅವ್ರ ಮದ್ವೆನಲ್ಲಿ ಅವ್ರು ಏನ್ ಮಾಡ್ತಾರೆ, ಸ್ಟ್ರಗಲ್ ಪಟ್ಟೆ ಪಡ್ತಾರೆ. ಓಕೆ, ಹದಿನೈದು ವರ್ಷ ಹುಡುಗಿ ಯಾರಾದ್ರೂ ಆ ತರ ಇದ್ರೆ ಮದ್ವೆ ಆದ್ರೆ ಹದಿನೈದು ವರ್ಷ ಗಂಡನ ಅಂಡರ್ಲೇ ಇರ್ತಾರೆ. ಇವ್ರದ್ದು ಯಾವ್ದು ಹೇಳಿದ ಕೆಲಸ ಆಗ್ತಾ ಇರಂಗಿಲ್ಲ. ಫಿಫ್ಟೀನ್ ಇಯರ್ಸ್ ಅವ್ರು ಸ್ಟ್ರಗಲ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ಅದೇ ಇನ್ ಕೇಸ್ ಹುಡುಗನ್ ಲೈಫ್ ಅಲ್ಲಿ ಆಗಿದ್ರೆ ಅದೇ ತರ, ಓಕೆ, ಸೇಮ್ ವಯಸ್ಸ ವಯಸ್ಸ ಹುಡುಗನ್ ಲೈಫ್ ಅಲ್ಲಿ ಇದ್ರೆ ಹುಡುಗಿಗೆ, ಹುಡುಗಿ ಲೈಫ್ ಅಲ್ಲಿ ಹುಡುಗಂಗೆ. ಸೊ ಹದಿನೈದು ವರ್ಷ ಏನಾಗುತ್ತೆ ಮಿನಿಮಮ್ ಅಂದ್ರೆ ಮ್ಯಾರೇಜ್ ಲೈಫ್ ಅಲ್ಲಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಫಂಕ್ಷನ್ ಅಂತ ಕೊಡ್ತಾರೆ. ಸೊ ಅಲ್ಲಿ ಸ್ವಲ್ಪ ಬೇಬಿ ರಿಲೇಟೆಡ್ ಕೂಡ ಇಶ್ಯೂಸ್ ಬರುತ್ತೆ. ಯಾಕಂದ್ರೆ ಸೂರ್ಯ ಅಂದ್ರೆ ಸಿಕ್ಕಾಪಟ್ಟೆ ಏನಂತಾರೆ ತೇಜಸ್ಸನ್ನು ಹೊಂದಿರುವಂತದ್ದು, ಶಾಖವನ್ನು ಹೊಂದಿರುತ್ತೆ ಹೊಂದಿರುವಂತದ್ದು. ಅವಾಗ ಸ್ವಲ್ಪ ಮೆಲ್ ಮೆನ್ಸ್ಗಳಲ್ಲಿ ಸ್ವಲ್ಪ ಸ್ಪರ್ಮ್ ಕೌಂಟ್ಸ್ ಎಲ್ಲ ಕಮ್ಮಿ ಆಗಿ ಅಲ್ಲಿ ಮಕ್ಳು ಮಕ್ಳಿಗೂ ಕೂಡ ತೊಂದರೆ ಆಗಂತ ಒಂದು ಚಾನ್ಸಸ್ ಕೂಡ ಇರುತ್ತೆ. ಅಲ್ಲಿ ಕೂಡ ಅವರು ಆ ಟ್ರಬಲ್ ಅನ್ನ ಅವರು ಅನುಭವಿಸಿ ಅನುಭವಿಸ್ತಾರೆ. ಆದ್ರೆ ಆಫ್ಟರ್ ಫಿಫ್ಟೀನ್ ಇಯರ್ಸ್, ಹದಿನೈದು ವರ್ಷ ಆದ್ಮೇಲೆ ಏನಾಗುತ್ತೆ ಅಂತಂದಾಗ ರಿಟರ್ನ್ ಈ ತರ ಈ ಮನುಷ್ಯ ಇದೇನಾ ಅನ್ನೋ ತರ ಫುಲ್ ಚೇಂಜ್ ಆಗ್ಬಿಡ್ತಾರೆ ಅವರು. ಓಕೆ, ಫುಲ್ ಸೈಲೆಂಟ್ ಆಗಿರೋ ವ್ಯಕ್ತಿ ಏನ್ ಮಾಡ್ತಾನೆ, ಫುಲ್ ಡಾಮಿನೇಟ್ ಆಗೋ ಸ್ಟಾರ್ಟ್ ಆಗ್ಬಿಡ್ತಾನೆ ಸ್ವಲ್ಪ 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 ಸ್ವಲ್ಪ. ಆಫ್ಟರ್ then ಅವಾಗ ಅವ್ರದ್ದು ಏನಂತಾರೆ ತೇಜಸ್ಸು, ಧೈರ್ಯ, ಕಾನ್ಫಿಡೆನ್ಸ್, ಮಾತು ಇವೆಲ್ಲ ಮುಂದುವರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಇವರು ಈ ಒಂದು ಸಿಚುವೇಶನ್ ಫೇಸ್ ಮಾಡೇ ಮಾಡ್ತಾರೆ. Okay, sun in eighth house. Okay, sun in eighth house ಅಂದ್ರೆ ಎಂಟನೇ ಮನೆಯಲ್ಲಿ ಏನಾದ್ರು ಸೂರ್ಯ ಇದ್ರೆ ಅದು ಎಂಟನೇ ಮನೆ ನೋಡಿ ಮೃತ್ಯು ಹೌಸ್ ಅಂತ ಹೇಳ್ತೀವಿ, ಡೆತ್ ಹೌಸ್ ಅಂತ ಕರಿತೀವಿ. ಎಂಟನೇ ಮನೆಗೆ ಡೆತ್ ಹೌಸ್ ಅಂತ ಕರಿತೀವಿ. ಅಲ್ಲಿ ನಾವು ಮೃತ್ಯುವನ್ನ ಎಲ್ಲಿಂದ ನೋಡ್ತೀವಿ ಅಂದ್ರೆ ಏಟ್ ಹೌಸ್ ಇಂದ ನೋಡ್ತೀವಿ. ಯಾಕಂತಂದ್ರೆ uncertain gains, uncertain profits, okay, ಪಿತ್ರಾರ್ಜಿತ ಆಸ್ತಿ ಇವೆಲ್ಲ ಎಲ್ಲಿಂದ ನೋಡ್ತೀವಿ, ಅತ್ತೆ ಮನೆ ಇವೆಲ್ಲ ಎಲ್ಲಿಂದ ನೋಡ್ತೀವಿ ಅಂತಂದ್ರೆ ನಾವು ಏಟ್ ಹೌಸ್ ಇಂದ ಇದನ್ನ ಫೈಂಡ್ ಔಟ್ ಮಾಡ್ತೀವಿ. ಅದೇ ಏಟ್ ಹೌಸ್ ಅಲ್ಲಿ ಸೂರ್ಯ ಬಂದಾಗ ಏನಾಗುತ್ತೆ ಅಂತಂದಾಗ ಇಲ್ಲಿ ಗುಪ್ತ ವಿಷಯಗಳ ಬಗ್ಗೆ ಏನಾಗುತ್ತೆ ಅಂತ ತಿಳಿಯಲು ಆಸಕ್ತಿ ಇರುತ್ತೆ ಅವರಿಗೆ. ಓಕೆ, ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ ಇಲ್ಲಿ. ಗುಪ್ತ ಅಂತಂದ್ರೆ ಈಗ ರಿಸರ್ಚರ್ ಇರ್ತಾರಲ್ಲ, ಆ ತರ ಹಿಡನ್ ವಿಷಯಗಳನ್ನ, ಗುಪ್ತ ವಿಷಯ ವಿಷಯಗಳನ್ನ ಇವರು ಕಲೀಲಿಕ್ಕೆ, ತಿಳ್ಕೊಲಿಕ್ಕೆ ಇವ್ರು ಜಾಸ್ತಿ ಇಂಟ್ರೆಸ್ಟ್ ನ ತೋರಿಸ್ತಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ ಏಟ್ ಹೌಸ್ ಸೂರ್ಯ, ಯಾಕೆ ಈಗ ಯಾವ್ದೊಂದು ವ್ಯಕ್ತಿ ವ್ಯಕ್ತಿ ಈಗ ಸಾವನ್ನಪ್ತಾ ಇದ್ದಾನೆ, ಎಲ್ಲೋ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾನೆ, ವೆಂಟಿಲೇಟರ್ ಮೇಲೆ ಇದ್ದಾನೆ ಅಂತಂದ್ರೆ ಏಟ್ ಹೌಸ್ ಸೂರ್ಯ ಇರುವಂತ ವ್ಯಕ್ತಿ ಆ ಪೇಷಂಟ್ ಬಾಜು ಇದ್ದ ಅಂತ ಅನ್ಕೊಳ್ಳಿ. ಓಕೆ, ಇದ್ರೆ ಆ ಪೇಷಂಟ್ ಎಲ್ಲಿವರೆಗೂ ಆ ವ್ಯಕ್ತಿ ಎದುರುಗಡೆ ಇರ್ತಾನೆ. ಓಕೆ, ಏಟ್ ಹೌಸ್ ಸೂರ್ಯ ವ್ಯಕ್ತಿ ಆ ಪೇಷಂಟ್ ಎದುರುಗಡೆ, ಓಕೆ, ಯಾವ್ದೋ ಒಂದು ವ್ಯಕ್ತಿ ಬೆಡ್ ಮೇಲೆ ಇರ್ತಾನೆ, ಆ ಪೇಷಂಟ್ ಎದುರುಗಡೆ ಎಲ್ಲೋ ಇರ್ತಾನೆ. ಈಗ ಅವ್ನ ಜೀವ ಹೋಗುತ್ತೆ ಅಂದ್ರೂ ಕೂಡ ಆ ಒಂದು ಮೂಮೆಂಟ್ ಅಲ್ಲಿ ಅವನ ಜೀವ ಹೋಗೋದಿಲ್ಲ. ಯಾಕಂದ್ರೆ ಎಂಟ್ ಸೊ ಇವಾಗ ಬಂದ್ಬಿಟ್ಟು ನೈನ್ತ್ ಹೌಸ್ ಅಲ್ಲಿ ಸೂರ್ಯ. ಸೊ ಒಂಬತ್ತನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಸೂರ್ಯ ಒಂಬತ್ತನೇ ಮನೆಯಲ್ಲಿ ಏನ್ ರಿಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ ಒಂಬತ್ತನೇ ಮನೆಯಿಂದ ನಾವು ತಂದೆನ ನೋಡ್ತೀವಿ. ಓಕೆ, ತಂದೆಯ ಆರೋಗ್ಯವನ್ನ ನೋಡ್ತೀವಿ, ಆ ತಂದೆ ಜೊತೆ ಬಾಂಧವ್ಯವನ್ನ ನೋಡ್ತೀವಿ. ಯಾವ ವ್ಯಕ್ತಿಯ ಜಾತಕದಲ್ಲಿ ಒಂಬತ್ತನೇ ಮನೆಯಲ್ಲಿ ಸೂರ್ಯ ಇರುತ್ತೋ ಅವರ ತಂದೆಯ ಜೊತೆ ಯಾವ ತರ ಇದೆ ಅಂತ ನೋಡ್ತೀವಿ. ಅವ್ರ ರಿಲಿಜಿಯಸ್ ನೋಡ್ತೀವಿ, ಅವ್ರ ಧರ್ಮ, ಅವ್ರ ಸಂಸ್ಕಾರ, ಓಕೆ, ಅವ್ರ ಫ್ಯಾಮಿಲಿ ಕಲ್ಚರು ಎಲ್ಲ ಕೂಡ ನಮ್ಗೆ ಎಲ್ಲಿಂದ ಗೊತ್ತಾಗುತ್ತೆ ಅಂದ್ರೆ ಒಂಬತ್ತನೇ ಮನೆಯಿಂದ ಸೂರ್ಯ ಗೊತ್ತಾಗುತ್ತೆ. ಸೊ ಆಮೇಲೆ ಹತ್ತನೇ ಮನೆಯಲ್ಲಿ ಸೂರ್ಯ. ಸೊ ಹತ್ತನೇ ಮನೆಯಲ್ಲಿ ಸೂರ್ಯ ಅಂದ್ರೆ ಎಕ್ಸಲೆಂಟ್ ಪೊಸಿಷನ್ ಅಂತ ಹೇಳ್ತೀವಿ ನಾವು. ತುಂಬಾ ಒಳ್ಳೆ ಪೊಸಿಷನ್ ಹತ್ತನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವರು ಗೌರ್ಮೆಂಟ್ ರಿಲೇಟೆಡ್ ಗೌರ್ಮೆಂಟ್ ವರ್ಕ್ ಅಲ್ಲಿ ಅವರು ಇದ್ದೇ ಇರ್ತಾರೆ. ಸೊ ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಪ್ಲೇಸ್ಮೆಂಟ್ ಅಂತ ಹೇಳ್ಬೋದು. So not working but you are ruling. Okay, ನೀವು ವರ್ಕ್ ಮಾಡಿಲ್ಲ ಅಂದ್ರೂ ಕೂಡ ಹೆಂಗಾಗುತ್ತೆ ಅಂತಂದ್ರ, ಈಗ ಒಂದ್ ಕೆಲ್ಸ ಒಂದ್ ಯಾವ್ದೋ ಕಂಪ್ನಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ರಿ ಅಂತಂದ್ರೆ ಆ ಹತ್ತನೇ ಮನೆಯಲ್ಲಿ ಸೂರ್ಯ ಇದ್ದ ಅಂತಂದಾಗ ಬಾಸ್ ಬೇರೆ ಕಡೆನೇ ಇರ್ತಾರೆ. ಓಕೆ, ಆ ನೀವು ಇರುವಂತ ಸರೌಂಡಿಂಗ್ ಅಲ್ಲಿ ಏನಿರುತ್ತೆ ವಾತಾವರಣ ಅಂದ್ರೆ ನಿಮ್ಮನ್ನೇ ಬಾಸ್ ತರ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ನೀವೇ ಅದನ್ನ ಎಲ್ಲಾ ರೀತಿಯಿಂದ ಹ್ಯಾಂಡಲ್ ನ ಮಾಡ್ತಾ ಇರ್ತೀರಾ. ಸೊ ಆ ಒಂದು ಡಾಮಿನೇಟಿಂಗ್ ಲೀಡರ್ಶಿಪ್ ಕ್ವಾಲಿಟಿ ಯಾರ ಇರುತ್ತೆ ಅಂದ್ರೆ ನಿಮ್ಮಲ್ಲಿ ಇರುತ್ತೆ. ಕಂಪ್ನಿ ಬಿಟ್ಬಿಡುತ್ತೆ ನಿಮ್ಗೆ, ಏನಂತ ಹೇಳತ್ತಂತ ಅದನ್ನ ನೀವೇ ನೋಡ್ಕೊ ಅಂತ ಹೇಳ್ತಾರೆ. ನೀವೇ ಅಲ್ಲಿ ರೂಲ್ ಮೇಕರ್ ಆಗ್ಬಿಡ್ತೀರಾ, ನೀವೇ ಅಲ್ಲಿ ಚಾಲೆಂಜ್ ಆಗ್ತೋತೀರಾ, ಲಾಂಗ್ ಟರ್ಮ್ ಅಲ್ಲಿ ನೀವು ವರ್ಕ್ ನ ಮಾಡ್ತಾ ಬರ್ತೀರಾ. ಸೊ ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಏನಾದ್ರೂ ಇದೆ ಅಂತಂದಾಗ ನಿಮ್ದು ಹ್ಯಾಪಿನೆಸ್ ಎಲ್ಲಿರುತ್ತೆ? ಲೆವೆಂತ್ ಹೌಸ್ ಡಿಸೈರ್ಸ್ ಹೌಸ್ ಅಂತ ಹೇಳ್ತೀವಿ, ವಿಶ್ ಫುಲ್ಫಿಲ್ಮೆಂಟ್ ಹೌಸ್ ಅಂತ ಹೇಳ್ತೀವಿ. ರಾಜನೇ ಬಂದು ಅಲ್ಲಿ ಕೂತ್ಕೊಂಡ್ಮೇಲೆ ನಿಮ್ಗೆ ಎಲ್ಲ ರೀತಿಯ ಆಸೆಗಳು, ವಿಶಸ್ಗಳು ಕಂಪ್ಲೀಟ್ ಆಗುತ್ತೆ ಅಂತಾನೆ ಅರ್ಥ ಅಲ್ವಾ? ಸೊ ಈ ತರ ಇದ್ದಾಗ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಯಾವ್ದೇ ರೀತಿಯ ವಿಶಸ್ಗಳಿಗೆ ಏನಂತೂ ಕುಂದುಕೊರತೆ ಇಲ್ಲ. ಆದ್ರೆ ನೀವೇನ್ ಮಾಡ್ತೀರಾ, ಎಲ್ಲಿ ನಿಮ್ಗೆ ಜಾಸ್ತಿ ಹ್ಯಾಪಿನೆಸ್ ಆಗುತ್ತೆ ಅಂತ ನಿಮ್ ಫ್ಯಾಮಿಲಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮ್ಮ ಫ್ರೆಂಡ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ನಿಮ್ಮ ರಿಲೇಟಿವ್ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ, ಅದ್ರಲ್ಲಿ ನಿಮ್ಗೆ ಖುಷಿ ಆಗುತ್ತೆ. ಓಕೆ, ಆ ತರ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಖುಷಿ ಆಗುತ್ತೆ, ಅಲ್ಲಿ ನಿಮ್ಮ ತೃಪ್ತಿ, ಆತ್ಮತೃಪ್ತಿ ಆಗುತ್ತೆ. ನೀವ್ ಏನೇ ಕೆಲಸ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಆದ್ರೆ ಒಂದ್ ಸ್ವಲ್ಪ ಹೊತ್ತು ನೀವು ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದಾಗ, ಇದ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಅಲ್ಲಿ ನಿಮ್ಗೆ ಸಂತೋಷ, ಖುಷಿಯಲ್ಲಿ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಸೂರ್ಯ ಲಾಸ್ಟ್ ಹೌಸ್ ಅಂದ್ರೆ ಟ್ವೆಲ್ತ್ ಹೌಸ್ ಅಲ್ಲಿ ಏನಾದ್ರೂ ಇದ್ರೆ, ಓಕೆ, ಹನ್ನೆರಡು ಮನೆಯಲ್ಲಿ ಏನಾದ್ರು ಸೂರ್ಯ ಇದ್ದ ಅಂತಂದ್ರೆ ಅಲ್ಲೇನಾಗತ್ತಂತಂದ್ರೆ ಆ ಒಂಥರ ಮೆಡಿಟೇಷನ್, ಧ್ಯಾನ, ಓಕೆ, ಎಂಪ್ಲಾಯ್ಮೆಂಟ್, ಅದೇನಾಗುತ್ತೆ ವೆಕೇಶನ್ಸ್, ನೀವೆಲ್ಲ ಔಟ್ ಆಫ್ ಹೋಗ್ಬೋದು, ವೆಕೇಶನ್ ಸಲುವಾಗಿ ಹೋಗಿ ಸುತ್ತಾಡ್ಕೊಂಡ್ ಬರ್ಬೋದು. ಯಾರಿಗೆಲ್ಲ ಯೋಗ ಇರುತ್ತೆ ಔಟ್ ಆಫ್ ಹೋಗಿ ಸುತ್ತಾಡ್ಕೊಂಡ್ ಬರೋಂತ ಒಂದು ಯೋಗ ಯಾರಿಗಿರುತ್ತೆ ಅಂದ್ರೆ ಟ್ವೆಲ್ತ್ ಹೌಸ್ ಸೂರ್ಯ ಇದ್ರೆ ಅವರಿಗೂ ಒಂದು ಯೋಗ ಇರುವಂತ ಒಂದು ಸಾಧ್ಯತೆ ಇದೆ. ಯಾಕಂದ್ರೆ twelfth house usually out of house ಅಂತ ಹೇಳ್ತೀವಿ ನಾವು. ಆ ಅಂದ್ರೆ ಆ ವಿದೇಶ ಪ್ರಯಾಣ, ವಿದೇಶದಲ್ಲಿ ನೀವು ಪರ್ಮನೆಂಟ್ ಆಗಿ ಹೋಗ್ತಿರೋ ಅಥವಾ ಒನ್ ಮಂತ್ ಸಲುವಾಗಿ ಹೋಗ್ತಿರೋ, ಒನ್ ವೀಕ್ ಸಲುವಾಗಿ ಹೋಗ್ತಿರೋ, that is secondary. ಆದ್ರೆ ಅಲ್ಲಿ ನೀವು ಎಂಜಾಯ್ಮೆಂಟ್ ಮಾಡಕ್ಕೆ, ಅದ್ ಮಾಡಕ್ಕೆ ನೀವು ಹೋಗ್ಬಹುದು. ಓಕೆ, ಆ ತರ ಒಂದು ಯೋಗ ಕೂಡ ಹನ್ನೆರಡನೇ ಮನೆ ಸೂರ್ಯ ಏನ್ ಮಾಡ್ತಾನೆ, ಕೊಡ್ತಾನೆ. ಸೊ ಇದಿಷ್ಟು ಏನಪ್ಪಾ ಅಂತಂದ್ರೆ ಸೂರ್ಯ ಒಂದನೇ ಮನೆಯಿಂದ ಹನ್ನೆರಡನೇ ಮನೆಯವರೆಗೆ ಇದ್ದಾಗ ಈ ಒಂದು ರೀತಿಯ ಅವಕಾಶಗಳು ಏನಾಗುತ್ತೆ ನಿಮ್ಗೆ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ನಿಮ್ಮ ಆತ್ಮತೃಪ್ತಿ ಅಲ್ಲಿ ಇರುತ್ತೆ. ಸೊ ಹೋಪ್ ನಿಮ್ಗೆ ಎಲ್ರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ನೀವು ನಿಮ್ ಜಾತಕವನ್ನ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಯಾವ ಮನೆಯಲ್ಲಿ ಸೂರ್ಯ ಇದ್ದಾನೆ, ನಾನು ಹೇಳಿರುವಂತ ಒಂದು ಸಿಂಪ್ಟಮ್ಸ್ ನಿಮ್ಗೆ ಮ್ಯಾಚ್ ಆಗುತ್ತೆ ಇಲ್ಲ ಅಂತ ಅನ್ನೋದು ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ಇದೇ ತರ ಒಂದೊಂದು ಒಂದೊಂದು ಪ್ಲಾನೆಟ್ ಬಗ್ಗೆ ಅಂತ ಹನ್ನೆರಡು ಮನೆಯಲ್ಲಿ ಬೇರೆ ಬೇರೆ ರೀತಿಯ ಪ್ಲಾನೆಟ್ಸ್ಗಳು ಯಾವ ತರ ನಿಮ್ಗೆ ರಿಸಲ್ಟ್ ಅನ್ನ ಕೊಡುತ್ತೆ ಅಥವಾ ಏನನ್ನ ನೋಡ್ತೀವಿ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ನ ಮಾಡೋಣ.
ಹೇಳುವಂತ ವಿಷಯಗಳು ನಿಮ್ಗೆ ಅರ್ಥ ಆಗಿ ಆಗ್ತಿದೆ ಅನ್ಕೋತಿದ್ದೀನಿ. ಸೊ ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೀವು ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ, ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥ ಆಗುತ್ತೆ. ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.